ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಪುನಃ ಜಾಂಬವಂತನು ಕೇಳಿದುದರ ಮೇಲೆ ಸಂಪಾತಿಯು ತನ್ನ ಮಗನಾದ ಸುಪಾರ್ಶ್ವನಿಂದ ರಾವಣನು ಸೀತೆಯನ್ನು ಅಪಹರಿಸಿದ ವೃತ್ತಾಂತವನ್ನು ತಾನು ಕೇಳಿ ತಿಳಿದುದಾಗಿ ಹೇಳಿದುದು ಎಂಬ 59ನೆಯ ಸರ್ಗಕ್ಕೆ ಸ್ವಾಗತ. ಇಲ್ಲಿಂದ ಮುಂದೆ ಸುಮಾರು 4-5 ಸರ್ಗಗಳು ಕೆಲವೊಂದು ರಾಮಾಯಣ ಅಂದರೆ ರಾಮಾಯಣಗಳಲ್ಲಿ ಅವು ಪ್ರಕ್ಷಿಪ್ತವಾಗಿದೆ. ಕಾರಣವೇನೆಂದರೆ ಇವು ವಿಶೇಷವಾಗಿ ಈಗಾಗಲೇ ಸಂಪಾತಿಯು ಸೀತೆಯು ಎಲ್ಲಿರುವಳು ಎಂದು ತಿಳಿದ ನಂತರವೂ ಕೂಡ ವಾನರರು, ಅದರಲ್ಲೂ ವಿಶೇಷವಾಗಿ ಜಾಂಬವದಾದಿಗಳು ಹೆಚ್ಚು ಹೆಚ್ಚಾಗಿ ಆ ಕುರಿತಂತೆ ಕೆದಕಿ ಆ ವಿಷಯವನ್ನು ಇನ್ನಷ್ಟು ದೃಢಪಡಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾರೆ. ಗೃಧ್ರರಾಜನಾದ ಸಂಪಾತಿಯ ಮುಖದಿಂದ ಆ ವಾನರರು ಅಮೃತದಂತೆ ಇಂಪಾದ ಈ ವಾಕ್ಯಗಳನ್ನು ಕೇಳಿ ಪರಮ ಸಂತೋಷದಿಂದ ಪುಳಕಿತವಾದ ಮೈಯುಳ್ಳವರಾಗಿದ್ದರು. ಆಗ ಅಲ್ಲಿದ್ದ ವಾನರರಿಗೆಲ್ಲ ಮಾರ್ಗದರ್ಶಿ ಎನಿಸಿದ ವೃದ್ಧನಾದ ಜಾಂಬವಂತನು ಇತರ ವಾನರರೊಡನೆ ಅತಿ ಸಂಭ್ರಮದಿಂದ ತಟ್ಟನೆ ಮೇಲೆದ್ದು ಮುಂದೆ ಬಂದು ಸಂಪಾತಿಯನ್ನು ನೋಡಿ, ಅಯ್ಯ, ಸೀತೆ ಎಲ್ಲಿರುವಳು? ಅವಳನ್ನು ಕದ್ದುಕೊಂಡು ಹೋದವನು ಯಾವನು? ಅದನ್ನು ನೋಡಿದವರಾರು? ಇದು ನಿನಗೆ ಹೇಗೆ ತಿಳಿಯಿತು? ಏಕೆಂದರೆ ಸಂಪಾತಿಗೆ ರೆಕ್ಕೆಯೇ ಇಲ್ಲದಿರುವುದರಿಂದ ಹೊರಗೆ ಹೋಗುವುದೇ ಸಾಧ್ಯವಿರಲಿಲ್ಲ. ಇದು ನಿನಗೆ ಹೇಗೆ ತಿಳಿಯಿತು? ಈ ವಿಷಯವೆಲ್ಲವನ್ನೂ ನಮಗೆ ವಿವರವಾಗಿ ತಿಳಿಸುವೆಯಾ? ನೀನೇ ನಮಗೆ ಈಗ ದಿಕ್ಕಾಗಿರುವೆ. ವಜ್ರದಂತೆ ಆರ್ಭಟಿಸಿ ಮೇಲೆ ಬೀಳುವ ರಾಮನ ಬಾಣಗಳಲ್ಲಿಯೂ ಲಕ್ಷ್ಮಣ ಪ್ರಯುಕ್ತಗಳಾದ ಬಾಣಗಳಲ್ಲಿಯೂ ಇರುವ ವೇಗವನ್ನು ತಿಳಿಯದೆ ಈ ಅಕಾರ್ಯವನ್ನು ಮಾಡಿದವನಾವನು ಎಂದನು. ಸೀತಾ ವೃತ್ತಾಂತವನ್ನು ಕೇಳುವುದರಲ್ಲಿ ಅತ್ಯಾತರವುಳ್ಳ ಆ ವಾನರರು ಪ್ರೀತಿಪೂರ್ವಕವಾಗಿ ಹೇಳಿದ ಈ ಮಾತನ್ನು ಕೇಳಿ ಸಂಪಾತಿಯು ಅವರಲ್ಲಿ ಪರಮ ಪ್ರೇಮವುಳ್ಳವನಾಗಿ ಅವರನ್ನು ಸಮಾಧಾನಪಡಿಸುತ್ತಾ ಪುನಃ ಈ ಮಾತುಗಳನ್ನು ಹೇಳುವನು. ಎಲೈ ವಾನರರೇ, ರಾವಣನು ಸೀತೆಯನ್ನು ಕದ್ದೊಯ್ದ ವೃತ್ತಾಂತವನ್ನು ನಾನು ಯಾರಿಂದ ಹೇಗೆ ಕೇಳಿ ಬಲ್ಲೆನೆಂಬುದನ್ನು, ಆ ಸೀತೆಯು ಈಗ ಎಲ್ಲಿರುವಳೆಂಬುದನ್ನು ಹೇಳುವೆನು, ಕೇಳಿರಿ. ಬಹುಯೋಜನಗಳ ವಿಸ್ತಾರವುಳ್ಳ ದುರ್ಗಮವಾದ ಈ ಪರ್ವತದಲ್ಲಿಯೇ ಬಹುಕಾಲದಿಂದ ನಾನು ಶಕ್ತಿಗುಂದಿ ವೀರ್ಯವಡಗಿ ವಾರ್ಧಕ್ಯದಿಂದಲೂ ಬಹಳವಾಗಿ ಬಳಲಿ ಬಿದ್ದಿದ್ದೆನು.
ಈ ದುರವಸ್ಥೆಯಲ್ಲಿರುವ ನನ್ನನ್ನು ನೋಡಿ ಸುಪಾರ್ಶ್ವನೆಂಬ ನನ್ನ ಮಗನು ಆಯಾ ಕಾಲಕ್ಕೆ ಆಹಾರವನ್ನು ತಂದುಕೊಟ್ಟು ನನ್ನನ್ನು ಪೋಷಿಸುತ್ತಿದ್ದನು. ಗಂಧರ್ವರಿಗೆ ಕಾಮವೆಂಬುದು ತೀವ್ರವಾಗಿರುವುದು, ಸರ್ಪಗಳಿಗೆ ಕೋಪವು ತೀವ್ರವು, ಮೃಗಗಳಿಗೆ ಭಯವು ತೀವ್ರವು, ಪಕ್ಷಿ ವರ್ಗಗಳಿಗೆ ಸೇರಿದ ನಮಗಾದರೂ ಹಸಿವೆಂಬುದು ಬಹಳ ತೀಕ್ಷ್ಣವು. ಹೀಗಿರುವಾಗ ಒಮ್ಮೆ ನನ್ನ ಮಗನಾದ ಸುಪಾರ್ಶ್ವನು ಸಂಜೆಯ ಹೊತ್ತಿನಲ್ಲಿ ಹಸಿವಿನಿಂದ ಆಹಾರಕ್ಕಾಗಿ ಆತುರಗೊಂಡಿರುವ ನನ್ನ ಬಳಿಗೆ ಯಾವುದೊಂದು ಆಹಾರವನ್ನು ತಾರದೆ ಬರೀ ಕೈಯಿಂದಲೇ ಬಂದನು. ನಾನು ಮೊದಲೇ ಹಸಿವು ಬಾಯಾರಿಕೆಗಳಿಂದ ಬಳಲಿದ್ದುದಲ್ಲದೆ ವೃದ್ಧನಾಗಿಯೂ ಇದ್ದುದರಿಂದ ಬರೀ ಕೈಯಿಂದ ಮುಂದೆ ಬಂದು ನಿಂತ ಆ ಮಗನನ್ನು ನೋಡಿ ಕೋಪದಿಂದ ಹೆದರಿಸಿದೆನು. ಆ ಪುತ್ರನಾದರೂ ನನ್ನಲ್ಲಿ ನಿಜವಾದ ಭಕ್ತಿಯುಳ್ಳವನು. ನಾನು ಹಸಿವಿನಿಂದ ಕೋಪಗೊಂಡಿರುವುದನ್ನು ನೋಡಿ ಅವನು ಎಷ್ಟೋ ವಿಧದಿಂದ ಮನ್ನಣೆಯನ್ನು ಬೇಡುತ್ತಾ, ಎಲೆ ತಾತನೇ, ನಾನು ಎಂದಿನಂತೆಯೇ ಕಾಲಕ್ಕೆ ಸರಿಯಾಗಿ ಆಹಾರವನ್ನು ಹುಡುಕಿ ತರುವುದಕ್ಕಾಗಿ ಹಾರಿಹೋದೆನು. ಮಹೇಂದ್ರ ಪರ್ವತದ ದ್ವಾರವನ್ನು ಅಡ್ಡಗಟ್ಟಿ ನಿಂತು ಕುಳಿತೆನು. ಅಲ್ಲಿ ಸಮುದ್ರ ಸಂಚಾರಿಗಳಾದ ಸಾವಿರಾರು ಜಂತುಗಳನ್ನು ಹಿಡಿಯುವುದಕ್ಕಾಗಿ ನಾನೊಬ್ಬನೇ ತಲೆ ಬಗ್ಗಿಸಿಕೊಂಡು ಆ ದಾರಿಗೆ ಅಡ್ಡಲಾಗಿದ್ದೆನು. ಆ ಸಂದರ್ಭದಲ್ಲಿ ಕಾಡಿಗೆಯಂತೆ ಕಪ್ಪು ಮೈಯುಳ್ಳ ಪುರುಷನೊಬ್ಬನು ಸೂರ್ಯೋದಯಕ್ಕೆ ಸಮಾನವಾದ ದೇಹಕಾಂತಿಯುಳ್ಳ ಒಬ್ಬ ಹೆಂಗಸನ್ನು ಎತ್ತಿಕೊಂಡು ಹೋಗುತ್ತಿರುವುದನ್ನು ನೋಡಿದೆನು. ನಾನು ಆಹಾರಕ್ಕಾಗಿಯೇ ಅಲ್ಲಿ ಕುಳಿತಿದ್ದುದರಿಂದ ಆ ಎರಡು ವ್ಯಕ್ತಿಗಳನ್ನು ಆಹಾರವಾಗಿ ಹಿಡಿಯಬೇಕೆಂದು ನಿಶ್ಚಯಿಸಿದ್ದೆನು. ಇಷ್ಟರಲ್ಲಿ ಆ ಪುರುಷನು ದಾರಿಗಡ್ಡಲಾಗಿ ನಿಂತಿದ್ದ ನನ್ನನ್ನು ನೋಡಿ ಅತಿ ವಿನಯದಿಂದ ಸಾಮವಾಕ್ಯಗಳನ್ನಾಡುತ್ತಾ ದಾರಿಯನ್ನು ಬಿಡುವೆಯಾ ಎಂದನು. ಒಳ್ಳೆಯ ಮಾತಿನಿಂದ ಕೇಳುವವರನ್ನು ಯಾವಾಗಲೂ ಯಾವನೂ ಎದುರಿಸಬಾರದಲ್ಲವೇ? ವಿನಯದಿಂದ ಬೇಡುವಾಗ ನೀಚರಿಗೂ ಕೂಡ ಮನಸ್ಸು ಕರಗುವುದು. ಇನ್ನು ನಮ್ಮಂಥವರಿಗೆ ಮರುಕವು ಹುಟ್ಟುವುದೆಂಬುದನ್ನು ಹೇಳಬೇಕಾದುದೇನು? ಅಂದರೆ ಇಲ್ಲಿ ರಾವಣನು ಅಷ್ಟೊಂದು ಮರುಕದಿಂದ ಕೇಳಲು ಕಾರಣ ಬಹುಶಃ ಹಿಂದೆ ಒಮ್ಮೆ ಜಟಾಯುವಿನೊಡನೆ ಯುದ್ಧ ಮಾಡುತ್ತಾ ಅದರಿಂದಲೇ ಸಾಕಷ್ಟು ಬಳಲಿರುವಾಗ ಆ ಜಟಾಯುವಿಗೆ ಸಮಾನ ಪರಾಕ್ರಮವುಳ್ಳ ಸುಪಾರ್ಶ್ವನನ್ನು ಕಂಡಾಗ ಮತ್ತೆ ಅಂತಹ ಜಗಳವೇ ಪುನರಾವರ್ತನೆಯಾಗುವುದು ಬೇಡವೆಂದು ರಾವಣನಿಗೆ ಅನ್ನಿಸಿ ಬಹಳ ದೈನ್ಯದಿಂದಲೇ ಆತ ಕೇಳಿಕೊಂಡಿರಬಹುದೇನೋ. ನಾನು ದಾರಿ ಬಿಟ್ಟೊಡನೆ ಆ ಪುರುಷನು ತನ್ನ ತೇಜೋವಿಶೇಷದಿಂದ ಆಕಾಶವನ್ನೇ ಉರುಳಿಸುವಂತೆ ವೇಗದಿಂದ ಓಡಿದನು. ಆಮೇಲೆ ಗಗನಚಾರಿಗಳಾದ ಕೆಲವು ಭೂತಗಳು ನನ್ನಲ್ಲಿಗೆ ಬಂದು ನನ್ನನ್ನು ಗೌರವಿಸಿದವು. ಮಹರ್ಷಿಗಳು ನನ್ನನ್ನು ನೋಡಿ, ನೀನು ದೈವವಶದಿಂದ ತಪ್ಪಿಸಿಕೊಂಡು ಬದುಕಿದೆ. ಹೇಗೋ ಆತನು ತನಗೆ ಮುಖ್ಯ ರಕ್ಷಣೀಯವಾದ ಆ ಸ್ತ್ರೀ ವ್ಯಕ್ತಿಯಲ್ಲಿ ಗಮನವಿಟ್ಟು ನಿನ್ನನ್ನು ಲಕ್ಷ್ಯ ಮಾಡದೆ ಹೋಗಿರಬಹುದೇ ಹೊರತು ಬೇರೆಯಲ್ಲ.
ಹೇಗಾದರೂ ನಿನಗೆ ಕ್ಷೇಮ ಉಂಟಾಗಿದೆ ಸಾಕು ಎಂದರು. ಇಲ್ಲಿ ಗಮನಿಸಿದರೆ ಜಟಾಯುವಿನಂತೆಯೇ ಸುಪಾರ್ಶ್ವನೊಂದಿಗೂ ಯುದ್ಧವಾಗಿ ಸುಪಾರ್ಶ್ವನೇನಾದರೂ ಜೀವ ಕಳೆದುಕೊಂಡಿದ್ದರೆ ಆಗ ಸಂಪಾತಿಗೂ ವಿಷಯವು ತಿಳಿಯುತ್ತಿರಲಿಲ್ಲ. ತದನಂತರದಲ್ಲಿ ವಾನರರಿಗೂ ಕೂಡ ಈ ವಿಷಯವು ತಿಳಿಯದೆಯೇ ಹೋಗಿಬಿಡುತ್ತಿತ್ತು. ಹಾಗೆಯೇ ಆಕಾಶಚಾರಿಗಳಾದ ಸಿದ್ಧರು ನನ್ನಲ್ಲಿಗೆ ಬಂದು ಇದೇ ಮಾತನ್ನು ಹೇಳಿದರು. ಆ ಪುರುಷನೇ ರಾಕ್ಷಸರಾಜನಾದ ರಾವಣನೆಂದು, ಅವನ ಸಮೀಪದಲ್ಲಿ ವಸ್ತ್ರಾಭರಣಗಳುಳ್ಳವಳಾಗಿ ದುಃಖದಿಂದ ಕಂದಿದ ಬಿಚ್ಚಿದ ತಲೆಗೂದಲುಗಳೊಡನೆ ರಾಮಲಕ್ಷ್ಮಣರ ಹೆಸರನ್ನು ಹಿಡಿದು ಆಕ್ರೋಶಿಸುತ್ತಿದ್ದ ಹೆಂಗಸೆ ಜನಕಪುತ್ರಿಯಾದ ಸೀತೆಯೆಂದು, ರಾಮಭಾರ್ಯೆಯಾದ ಈಕೆಯನ್ನು ಆ ರಾಕ್ಷಸನು ಬಲಾತ್ಕಾರದಿಂದ ಕದ್ದೊಯ್ಯುತ್ತಿರುವನೆಂದು ಆಮೇಲೆ ನನಗೆ ತಿಳಿಯಿತು. ಅಂದರೆ ಇದನ್ನು ಸುಪಾರ್ಶ್ವನು ಸಂಪಾತಿಗೆ ಹೇಳುತ್ತಿರುವುದು. ಇದುವರೆಗೆ ನಾನು ಕಾಲವನ್ನು ಕಳೆದು ಬರಿ ಕೈಯಿಂದ ಬರುವುದಕ್ಕೆ ಇದೇ ಕಾರಣವು ಎಂದು ನನ್ನ ಮಗನಾದ ಸುಪಾರ್ಶ್ವನು ನನ್ನಲ್ಲಿ ಕ್ಷಮೆಯನ್ನು ಕೇಳಿದನು. ಈ ವೃತ್ತಾಂತವನ್ನು ಕೇಳಿದರೂ ರಾಮನ ನಿಮಿತ್ತವಾಗಿ ನನ್ನಿಂದ ಸಾಧ್ಯವಾದಷ್ಟು ಪರಾಕ್ರಮವನ್ನು ತೋರಿಸಬೇಕೆಂಬ ಬುದ್ಧಿಯು ಆಗ ನನಗೆ ಹುಟ್ಟದೆ ಹೋಯಿತು. ಎಲೈ ವಾನರರೇ, ಪಕ್ಷಿಗಳಾದ ನಮಗೆ ನಮ್ಮ ರೆಕ್ಕೆಗಳೇ ಮುಖ್ಯವಾದ ಬಲವಲ್ಲವೇ? ಆ ರೆಕ್ಕೆಗಳೇ ಇಲ್ಲದ ಮೇಲೆ ನಾನು ಯಾವ ಕಾರ್ಯವನ್ನು ಮಾಡಬಲ್ಲೆನು? ಆ ರೆಕ್ಕೆಗಳು ಹೋದರೂ ನನಗೆ ವಾಕು, ಬುದ್ಧಿಯು, ಕಾಲೋಚಿತವಾದ ಗುಣಗಳು ತಕ್ಕ ಮಟ್ಟಿಗೆ ಹೊಂದಿರುವವು. ಅದರಿಂದ ನಾನು ನಿಮಗೆ ಹೇಗೆ ಸಹಾಯವನ್ನು ಮಾಡಬಹುದು ಅದನ್ನು ಮಾತ್ರ ಹೇಳುವೆನು. ಅದನ್ನು ಕೇಳಿ ನಿಮ್ಮ ಪೌರುಷ ಬಲದಿಂದ ನಿಮ್ಮ ಕಾರ್ಯವನ್ನು ನೀವೇ ಸಾಧಿಸಿಕೊಳ್ಳಬೇಕು. ನಾನು ಮಾತಿನಿಂದಲೂ ಬುದ್ಧಿಯಿಂದಲೂ ನನ್ನಿಂದ ಸಾಧ್ಯವಾದಷ್ಟು ಸಹಾಯವನ್ನು ಮಾಡಬಲ್ಲೆನು. ರಾಮ ಕಾರ್ಯವು ನನ್ನ ಕಾರ್ಯವೇ ಹೊರತು ಬೇರೆಯಲ್ಲ, ಇದರಲ್ಲಿ ಸಂದೇಹವಿಲ್ಲ. ವಾನರ ರಾಜನಾದ ಸುಗ್ರೀವನು ದೇವತೆಗಳಿಗೂ ಎದುರಿಸಲಾರದ ಬುದ್ಧಿಯಿಂದಲೂ ಬಲದಿಂದಲೂ ಧೈರ್ಯದಿಂದಲೂ ಕೂಡಿದ ನಿಮ್ಮನ್ನು ಈ ಕಾರ್ಯಕ್ಕೆ ಕಳುಹಿಸಿರುವನು. ಇದಲ್ಲದೆ ರಾಮಲಕ್ಷ್ಮಣರ ತೀಕ್ಷ್ಣ ಬಾಣಗಳಾದರೂ ಮೂರು ಲೋಕಗಳನ್ನು ರಕ್ಷಿಸುವುದಕ್ಕಾಗಲಿ ಶಿಕ್ಷಿಸುವುದಕ್ಕಾಗಲಿ ಸಮರ್ಥಗಳಾಗಿರುವವು. ಆ ರಾವಣನೇ ತೇಜಸ್ಸಿನಿಂದಲೂ ಬಲದಿಂದಲೂ ಎಷ್ಟೇ ಸಮರ್ಥನಾಗಿದ್ದರೂ ಇರಲಿ, ನಿಮ್ಮ ಸಾಮರ್ಥ್ಯವು ಅಸಾಧಾರಣವಾದುದರಿಂದ ನಿಮಗೆ ಅಸಾಧ್ಯವಾದುದು ಯಾವುದೊಂದೂ ಇಲ್ಲವು. ಇನ್ನು ಕಾಲವನ್ನು ಕಳೆದುದು ಸಾಕು. ಬುದ್ಧಿವಂತರಾದ ನಿಮ್ಮಂತಹವರು ಕಾರ್ಯವು ಬಂದೊದಗಿದಾಗ ಆಲಸ್ಯ ಮಾಡಬಾರದಲ್ಲವೇ? ಆದುದರಿಂದ ಶೀಘ್ರದಲ್ಲಿ ಮುಂದಿನ ಕಾರ್ಯಕ್ಕೆ ಯತ್ನಿಸಿರಿ ಎಂದನು. ಇಲ್ಲಿಗೆ 59ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.